ನಮ್ಮ ಪ್ರಜಾಸತ್ತಾತ್ಮಕ ದೇಶದಲ್ಲಿ ಸರ್ಕಾರದ ಮೂರು ಅಂಗಗಳು ಅಂತ ಹೇಳಿದರೆ ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್ ಆ್ಯಂಡ್ ಜುಡಿಷಿಯರಿ, ಅಂದರೆ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ. ಆದರೆ ಇತ್ತೀಚಿನ ನಮ್ಮ ದೇಶದ ಒಂದು ಬೆಳವಣಿಗೆಯಲ್ಲಿ ಈ ಮೂರು ಅಂಗಗಳ ಜೊತೆ ಒಂದು ಪತ್ರಿಕಾ ರಂಗ ಅಂತ ಹೇಳಿಬಿಟ್ಟು, ಅಂದರೆ ಮೀಡಿಯಾ, ಪ್ರೆಸ್ ಆ್ಯಂಡ್ ಮೀಡಿಯಾ ಇತ್ತೀಚಿನ ದಿನಮಾನಗಳಲ್ಲಿ ಅಷ್ಟೇ ಸ್ಥಾನಮಾನವನ್ನು ಹೊಂದಿರತಕ್ಕಂಥ ಒಂದು ಸುದ್ದಿ ಮಾಧ್ಯಮದ ಒಂದು ಕೇಂದ್ರ ಅಂತ ಹೇಳಿದರೆ ಭಾಳ ಪರಿಣಾಮಕಾರಿ. ಈ ಮೂರು ಅಂಗಗಳಿಗೆ ಪರಿಣಾಮಕಾರಿ ಕಾರ್ಯನಿರ್ವಹಿಸೋದಕ್ಕೆ ಈ ಪತ್ರಿಕಾ ರಂಗ ಅಂತಕ್ಕಂಥದ್ದು ನಿಜವಾಗಲೂ ಸಹಿತ ಈಗಿನ ಒಂದು ಅವಶ್ಯಕತೆ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ಇತ್ತೀಚಿನ ಎಲ್ಲ TV ಮಾಧ್ಯಮಗಳ ಒಂದು ಸಂಪರ್ಕ ಬಂದಾಗ ನಾನು ಅದನ್ನೆಲ್ಲ ನೋಡಿ ಆನಂದಿಸುವಾಗ ಇತ್ತೀಚೆಗೆ ನನಗೆ ಸಂಪರ್ಕ ಬಂದದ್ದು vishwaplus TV. ಅದರ ಒಂದು ಪರಿಚಯ ನನಗಾಯಿತು. ಈಗ ಅದು ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಇನ್ನೊಂದು ನೂತನ ಒಂದು vishwaplus TV ಅಂತ ಹೇಳಿ ಈಗ ಕಾರ್ಯಾರಂಭ ಆಗ್ತಾಯಿದೆ. ಅದು ನನಗೆ ಭಾಳ ಖುಷಿಯಾಯಿತು. ಅದರಲ್ಲಿ ವಿಶೇಷವಾಗಿ ಅವರ ಒಂದು ಉದ್ದೇಶ ಅಂತ ಹೇಳಿದರೆ, ನಾವು ನಮ್ಮ ದೇಶ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಒಂದು ಗ್ರಾಮೀಣ ಪ್ರದೇಶದ ಹಿನ್ನೆಲೆ ಇರತಕ್ಕಂಥ ಗ್ರಾಮೀಣ ಬದುಕು ಒಂದು ಸೊಗಡನ್ನು ತೋರಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವೊಂದು ವ್ಯಕ್ತಿಗಳಂದರೆ ವಯೋವೃದ್ಧರಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಅದರಲ್ಲಿ ಸಾಹಿತ್ಯ, ಸಂಗೀತ ಮತ್ತು ಕಲೆ ಈ ಎಲ್ಲ ವಿವಿಧ ಆಯಾಮಗಳಲ್ಲಿ ಇವತ್ತು ಭಕ್ತಿಗೀತೆ ಇರ್ಬೋದು, ಜಾನಪದ ಇರ್ಬೋದು, ಗ್ರಾಮೀಣ ಬದುಕನ್ನು ಒಂದು ರೂಪಿಸ್ತಕ್ಕಂಥ ಒಂದು ಚಾನೆಲ್ ಗ್ರಾಮೀಣ ಭಾಗದಲ್ಲಿ ಒಟ್ಟಾರೆ ಗ್ರಾಮೀಣ ಸೊಗಡನ್ನು ಚಿತ್ರೀಕರಿಸ್ತಕ್ಕಂಥ ಒಂದು ಮಾಧ್ಯಮ ಇದು vishwaplus TV. ಅದರ ಒಂದು ಉದ್ದೇಶ ಅಂತ ನಾನು ತಿಳಿದು ಬಹಳ ಸಂತೋಷ ಆಗಿದೆ. ಆ ದೃಷ್ಟಿಯಿಂದ ಈ ಇತ್ತೀಚಿನ TVಗಳು ಏನೇ ಇರಲಿ ಅವರ ಒಂದು ಕಾರ್ಯಚಟುವಟಿಕೆಯಿಂದ ಅವರು ಮಾಡ್ತಾ ಇದ್ದಾರೆ. ಆದರೆ ನನ್ನ ಒಂದು ವೈಯಕ್ತಿಕ ಒಂದು ಅಭಿಪ್ರಾಯದಲ್ಲಿ ಈ ಒಂದು vishwaplus TV ಏನು ಬರ್ತಾ ಇದೆಯಲ್ಲ, ಅದಕ್ಕೆ ಒಳ್ಳೆಯ ಭವಿಷ್ಯ ಇದೆ ಅಂತ ನಾನು ಭಾವಿಸಿದ್ದೇನೆ. ಯಾಕಂದರೆ ವಿಶೇಷವಾಗಿ ನಾವೆಲ್ಲ ಅದಕ್ಕೆ ಎಲ್ಲ ವರ್ಗದ ಜನರು ಸಹಿತ ನಾವು ಸಹಕಾರ ಮಾಡಲೇಬೇಕು. ಅದರಲ್ಲಿ ಗ್ರಾಮೀಣ ಒಂದು ಸೊಗಡನ್ನು ಬಿತ್ತರಿಸ್ತಕ್ಕಂಥ ವಿವಿಧ ರಂಗಗಳಲ್ಲಿ ಸಂಗೀತ, ಸಾಹಿತ್ಯ, ಜನಪದ, ಭಕ್ತಿಗೀತೆ, ಭಜನೆ, ಒಂದು ಗ್ರಾಮೀಣ ಸೊಗಡನ್ನು ಚಿತ್ರಿಸ್ತಕ್ಕಂಥ ಅಂಥ ವಯೋವೃದ್ಧರನ್ನು ಒಂದು ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಒಂದು ಕೆಲಸ ಈ ಒಂದು ವಿಶ್ವ ಪ್ಲಸ್ ಟ್ರಸ್ಟ್ ಆ ಒಂದು ಗುರಿಯನ್ನಾಗಿಸಿಕೊಂಡು ನಮ್ಮ ರಾಜ್ಯಾದ್ಯಂತ ಅದರ ಸೇವೆ ಶ್ರೀ ಸಾಮಾನ್ಯರಿಗೆ, ಎಲ್ಲ ವರ್ಗದ ಜನರಿಗೆ ಅದು ಸೇವೆ ಸಿಗಲಿ. ಆ ದೃಷ್ಟಿಯಿಂದ ನಾವು ನೀವು ಎಲ್ಲರೂ ಸಹಿತ ಈ ಒಂದು ವಿಶ್ವ ಪ್ಲಸ್ TVಗೆ ಸದಸ್ಯರಾಗಿ ಬೆಂಬಲಿಸೋಣ, ನೀವೆಲ್ಲರೂ ಬೆಂಬಲಿಸಬೇಕು ಅಂಥೇಳಿ ನನ್ನ ಒಂದು ಸವಿನಯ ಪ್ರಾರ್ಥನೆ.